ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ 11. ಇತ್ತ ಇಚ್ಛಾಳ ಮನಸ್ಸು ಯೋಚಿಸುತ್ತಿತ್ತು. ಇಂದು ಆಯುಷ್ ಅವಳ ಬಳಿ ಏನೂ ಮಾತಾಡಿರಲಿಲ್ಲ. ಅವನು ಕೊಟ್ಟ ಪರ್ಫ್ಯೂಮ್ ಬಳಸದೆ ಹೋಗಿದ್ದು ಅವನ ಅಸಮಾಧಾನಕ್ಕೆ ಕಾರಣ ಇರಬಹುದು ಎಂದುಕೊಂಡಳು ಇಚ್ಛಾ. ಅವಳದನ್ನು ಬಳಸದೆ ಹೋಗಲು ಕಾರಣ ಅವಳು ಇಟ್ಟಲ್ಲಿ ಆ ಪರ್ಫ್ಯೂಮ್ ಬಾಟಲ್ ಇರಲಿಲ್ಲ. ಅದನ್ನು ಇಶಾ ತೆಗೆದುಕೊಂಡಿದ್ದಳು. ಇಶಾ ಅದನ್ನು ಅಡಗಿಸಿಟ್ಟಿದ್ದಳು. ಎಷ್ಟು ಹುಡುಕಿದರೂ ಸಿಕ್ಕಿರಲಿಲ್ಲ ಇಚ್ಛಾಗೆ. ಅಲ್ಲಿಂದ ಬಂದ ಬಳಿಕ ಅವಳು ಪರ್ಫ್ಯೂಮ್ ಬಾಟಲ್ ಹುಡುಕಲು ಹೊರಟಳು. ಇಶಾ ತನ್ನ ಬಟ್ಟೆಗಳ ಮಧ್ಯೆ ಅದನ್ನು ಅಡಗಿಸಿ ಇಟ್ಟುಕೊಂಡಿದ್ದಳು. ಕೊನೆಗೂ ಇಚ್ಛಾಗೆ ಅದು ಸಿಕ್ಕಿತು. ಅಷ್ಟರಲ್ಲಿ ಇಶಾ ಅಲ್ಲಿಗೆ ಬಂದಳು. ಇಚ್ಛಾ ಆ ಬಾಟಲನ್ನು ತನ್ನ ಬೆನ್ನ ಹಿಂದೆ ಅಡಗಿಸಿ ಇಟ್ಟುಕೊಂಡಳು. ಇಶಾ ಅವಳ ಬೆನ್ನಿನ ಮೇಲೆ ಬಿದ್ದು ಬಗ್ಗಿ ಅವಳ ಕೈಯಿಂದ ಆ ಬಾಟಲನ್ನು ಕಿತ್ತುಕೊಳ್ಳಲು ಹೊರಟಳು. ಪರ್ಫ್ಯೂಮ್ ಬಾಟಲಿಗಾಗಿ ಇಬ್ಬರೂ ಕಿತ್ತಾಡುತ್ತಿದ್ದರು. ಅದು ನಂಗೆ ಬೇಕು, ಅದಕ್ಕಾಗಿ ನಾನು ತೆಗೆದಿಟ್ಟಿರೋದು ಹೇಳಿದಳು ಇಶಾ. ನನ್ನ ಐಟಮ್ಸ್ ಎಲ್ಲ ನಿಂಗೆ ಬೇಕು ಅಂದ್ರೆ ಹೇಗೆ? ನೀನು ಗ್ರೀಡಿ ಪಿಗ್. ಇದು ನಂಗೆ ಅಂತಾನೆ ಯಾರೋ ಗಿಫ್ಟ್ ಮಾಡಿರೋದು. ಇದು ನಂದು, ನಾನು ಯಾವ ಕಾರಣಕ್ಕೂ ಕೊಡೋಕೆ ಆಗಲ್ಲ ಹೇಳಿದಳು ಇಚ್ಛಾ. ಪರ್ವಾಗಿಲ್ಲ, ಅವರು ನಿಂಗೆ ಇನ್ನೊಂದು ಕೊಡ್ತಾರೆ, ಇದು ನಾನ್ ತಗೋತೀನಿ, ಅದನ್ನ ನಂಗೆ ಕೊಡು ಹೇಳಿದಳು ಇಶಾ. ಅವಳು ಬಲವಂತದಿಂದ ತಂಗಿಯ ಕೈಯಲ್ಲಿದ್ದ ಆ ಬಾಟಲನ್ನು ಕಿತ್ತುಕೊಂಡಳು. ಆಗ ಆಮ್, ಅದೇನ್ ಉಗುರು ಬೆಳೆಸ್ತಿ ನೀನು, ನೀನೇನ್ ಹುಲಿನಾ ಚಿರತೆನಾ, ಅಬ್ಬಾ ನನ್ನ ಕೈ ಚರ್ಮ ಕಿತ್ತೋಯ್ತು. ಇಚ್ಛಾ ತನ್ನ ಕೈಯನ್ನು ಬಿಡಿಸಿಕೊಂಡಳು. ಅವಳ ಅಂಗೈಯಿಂದ ರಕ್ತ ಸೋರುತ್ತಿತ್ತು. ಅಷ್ಟರಲ್ಲಿ ಮನೆಯ ಕರೆಗಂಟೆ ಸದ್ದಾಗಿತ್ತು. ತಂಗಿಯ ಕ್ಷಮೆ ಯಾಚಿಸಿದಳು ಇಶಾ. ಸಾರಿ ಇಚ್ಛಾ, ನಾನು ಬೇಕು ಅಂತ ಮಾಡಿದ್ದಲ್ಲ, ಏನೋ ಆಕ್ಸಿಡೆಂಟ್ ಆಗಿರೋದು. ಆದ್ರೆ ನಾನು ಆ ಬಾಟಲ್ ನಂಗೆ ಬೇಕು ಅಂತ ಅಡಗಿಸಿಟ್ಟಿದ್ದೆ, ಮತ್ತ್ಯಾಕೆ ಅದನ್ನ ತೆಗೆಯೋಕೆ ಹೋಗಿದ್ದು ನೀನು? ಇಚ್ಛಾಳ ಕಣ್ಣುಗಳು ತುಂಬಲಾರಂಭಿಸಿದವು. ಅವಳಿಗೆ ನೋವಾಗುತ್ತಿತ್ತು. ಅವಳು ಅಲ್ಲೇ ಇದ್ದ ವಾಶ್ ಬೇಸಿನ್ನಲ್ಲಿ ತನ್ನ ಕೈಯನ್ನು ತೊಳೆಯುತ್ತಿದ್ದಳು. ಗೀತಾ ಅವರು ಮನೆ ಬಾಗಿಲು ತೆರೆದಿದ್ದರು. ಬಾಗಿಲ ಮುಂದೆ ಇದ್ದವನು ಆಯುಷ್. ಗೀತಾ ಅವನನ್ನು ಮನೆ ಒಳಗೆ ಕರೆದರು. ಮನೆಗೆ ಬಂದವರು ಯಾರು ಎಂದು ನೋಡಲು ಅಕ್ಕ ತಂಗಿಯರಿಬ್ಬರು ರೂಮಿನಿಂದ ಹಾಲಿಗೆ ಬಂದಿದ್ದರು. ಇಚ್ಛಾಳ ಅಂಗೈ ಮಧ್ಯದಿಂದ ಅರೆ ವೃತ್ತಾಕಾರದಲ್ಲಿ ಚರ್ಮ ಕಿತ್ತು ರಕ್ತ ಬರುತ್ತಿತ್ತು. ಇಚ್ಛಾಳ ಕೈಯಲ್ಲಿ ರಕ್ತ ಕಂಡ ತಕ್ಷಣ ಆಯುಷ್ ಅವಳ ಕೈಯನ್ನು ಒತ್ತಿ ಹಿಡಿದ. ಬಳಿಕ ಅವಳ ಮುಖವನ್ನು ನೋಡಿದ. ಅವಳ ಕಣ್ಣುಗಳಲ್ಲಿ ನೋವು ಕಾಣುತ್ತಿತ್ತು. ಎರಡು ಹನಿ ಕಣ್ಣೀರು ಅವನ ಕೈಗೆ ಬಿತ್ತು. ಇಂದಿನ ಸಂಚಿಕೆಯಲ್ಲಿ ಶಾನ್ವಿ ಕನ್ನಡ ಕಾದಂಬರಿ ಚಾನಲ್ನಲ್ಲಿ ವೀಕ್ಷಿಸಿ. Thank you for watching.